ಪೊಲೀಸವರು ಹೇಳ್ತಾ ಇದ್ದಾರೆ ಅವನು ಯಾವಾಗು ಬ್ಲೇಡ್ ಮಡ್ಕೊತ ಇದ್ದ ಅಂತ ಅವ್ನು ಬ್ಲೇಡ್ ಯಾವಾಗ ಮಡ್ಕೊತಾನೆ ಅಂತಂದ್ರೆ ಕಾಲ್ನ ಹೆಂಗೆ ಕತ್ತರ್ಸಕಾಗ ಬ್ಲೇಡ್ ಇಂದ ಕಾಲ್ನ ಕತ್ತರ್ಸಕ್ ಆಗುತ್ತ ಒಬ್ರು ಮಾಡಿರೋ ಕೃತ್ಯ ಅಂತ ನನ್ಗೆ ಅನ್ಸಲ್ಲ ಮನುಷ್ಯತ್ವ ಇರೋಂತವ್ರು ನಮ್ಮ ಅಧ್ಯಕ್ಷರು ಮಾತಾಡ್ದಂಗೆ ಯಾರೂನು ನನ್ನ ಜೀವನದಲ್ಲಿ ನಾನು ಸುಮಾರು ಅರವತ್ತು ವರ್ಷದ ಮೇಲೆ ಆಗಿದೆ ನನ್ನ ಜೀವನದಲ್ಲಿ ಈ ತರದ ಘಟನೆ ಯಾವತ್ತೂ ನೋಡಿಲ್ಲ ಇವತ್ತು ಮಹಾ ಮೇಳ ನಡೀತಾ ಇದೆ ನೂರ ನಲ್ವತ್ನಾಲ್ಕು ವರ್ಷ ಸಂಕ್ರಾಂತಿ ಇವತ್ತು ಹಿಂದೂಗಳಿಗೆ ಇದೊಂದು ಪವಿತ್ರ ಹಬ್ಬ ವರ್ಷ ಪೂರ್ತಿ ಗೋವುಗಳು ನಮಗೆ ಅನ್ನ ಕೊಡುತ್ತೆ ಹಾಲು ಕೊಡುತ್ತೆ ಅದಕ್ಕೆ ಪೂಜೆ ಮಾಡೋ ಅಂತ ಹಬ್ಬ ಇವತ್ತು ಕಾಂಗ್ರೆಸ್ಸಿನ ಮುಖಂಡರು ಬಂದು ನಿನ್ನೆ ಗಲಾಟೆ ಮಾಡಿ ಒಡೆದ ಒಡೆಯೋಕ್ಕೆ ಬಂದಿದ್ದಾರೆ ಕರ್ಣನ್ನ ತಗೋ ಎರಡಸು ತಗೋ ಎರಡಸು ಅಂತ ಅಷ್ಟು ಪಿಚ್ಚೆ ಬೇಡ ಅಂತ ಸ್ಥಿತಿಯಲ್ಲಿ ಈ ಹಿಂದೂ ಸಮಾಜ ಇಲ್ಲ ಅವರು ಒಂದ್ ಕೈಯಲ್ಲಿ ಕೊಡೋದು ಹಸುಗಳನ್ನ ಇನ್ನೊಂದು ಕೈಯಲ್ಲಿ ಕಟ್ ಮಾಡೋದು ಈ ರಸ್ತೆಯಲ್ಲಿ ನೋಡಿ ಐವತ್ತು ದನ ಕಟ್ ಮಾಡಿದ್ದಾರೆ ಇವತ್ತು ಈ ರಸ್ತೆಯಲ್ಲಿ ನೋಡ್ಕೊಂಡೋಗಿ ನೀವು ದಾರಿ ಇದ್ದಕ್ಕೂ ಐವತ್ತು ದನಗಳ ಕಟ್ ಮಾಡಿದ್ದಾರೆ ರಾಶಿ ರಾಶಿ ಒಂದ್ ಕೈಯಲ್ಲಿ ಕೊಡೋದು ಒಂದ್ ಕೈಯಲ್ಲಿ ಕೊಲೆ ಮಾಡೋದು ಇದು ಇವತ್ತು ನಾನು ಈ ಸರ್ಕಾರ ಕೇಳ್ತಾ ಇದ್ದೀನಿ ನಿಮ್ಮ ಈ ಶಾಪ ಗೋ ಶಾಪ ಗೋವಿನ ಶಾಪ ತಗಲ್ದ್ರೆ ನಮ್ದು ಪುಣ್ಯಕೋಟಿ ನಾಡು ನಮ್ದು ಕರ್ನಾಟಕ ಪುಣ್ಯಕೋಟಿ ನಾಡು ಸತ್ಯವೇ ನಮ್ಮ ತಾಯಿ ತಂದೆ ಸತ್ಯವೇ ನಮ್ಮ ಬಂಧು ಬಳಗ ಅಂತ ಹೇಳದಂತ ಪುಣ್ಯಕೋಟಿಯ ನಾಡಿದು ಇಲ್ಲೇ ಹಿಂಗೆ ಈ ದುರುಡ್ರೂ ಜಿಹಾದಿಗಳು ಈ ಒಂದು ಕೆಲಸವನ್ನ ಮಾಡಿದರೆ ಇಡೀ ಕರ್ನಾಟಕದ ಜನ ನಾನು ನಮ್ಮ ಅಧ್ಯಕ್ಷರು ನಾವೆಲ್ಲ ಮಾತಾಡಿದ್ರೆ ಬಂಧಿಸಿಲ್ಲ ಕ್ರಮ ತೆಗೆದುಕೊಳ್ಳಿಲ್ಲ ಅಂದರೆ ನಾವು ಕರಾಳ ಸಂಕ್ರಾಂತಿನೂ ಕೊಡ್ತೀರಿ ಅಂತ ಹೇಳಿದ್ರಿ ಆದರೆ ಇವತ್ತು ಆಗಿರುವಂಥ ಬಂಧನ ಇವೆಲ್ಲ ನೋಡ್ತಾ ಇದ್ರೆ ನನಗೆಲ್ಲೋ ಪೊಲೀಸರ ಮೇಲೂ ಡೌಟ್ ಬರ್ತಾ ಇದೆ ಸರ್ಕಾರದ ಮೇಲೂ ಡೌಟ್ ಬರ್ತಾ ಇದೆ ಇದು ಒಳ್ಳೆ ಅಲ್ಲ